ನಮಸ್ಕಾರ ಸ್ನೇಹಿತರೆ, ಲರ್ನ್ ಈಸಿ ಕನ್ನಡಗೆ ಸ್ವಾಗತ. ಸ್ನೇಹಿತರೆ, ಆ ಒಂದು ಸುದ್ದಿ, ಒಂದೇ ಒಂದು ಸಾಲು ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ಅಮೆರಿಕ ತೈಲ ಟ್ಯಾಂಕರ್ ವಶಪಡಿಸಿಕೊಂಡ ಬೆನ್ನಲ್ಲೇ ಕೇಳಿಬಂದ ಆ ಒಂದು ವಾಕ್ಯ ಯುದ್ಧ ಘೋಷಣೆಯಂತೆ ಕೇಳಿಸ್ತಾ ಇದೆ. ಅದೇನು ಅಂದ್ರೆ, Russian military doctrine allows the use of nuclear weapons ಅನ್ನೋದು. ಈ ಮಾತನ್ನ ಯಾರು ಹೇಳಿದ್ರು? ಇದು ಯುದ್ಧದ ಸೂಚನೆನ ಅಥವಾ ಮಾತಿನ ಮೂಲಕ ಆಡ್ತಾ ಇರೋ ರಾಜಕೀಯ ಆಟನ? ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಈ ವಿಷಯದ ಸ್ಪಷ್ಟ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಜನವರಿ 7ನೇ ತಾರೀಕು ಅಮೆರಿಕ ರಷ್ಯನ್ ಧ್ವಜ ಹೊಂದಿದ್ದ ಒಂದು ತೈಲ ಟ್ಯಾಂಕರ್ ಅನ್ನ ವಶಪಡಿಸಿಕೊಂಡಿತ್ತು. ಆದರೆ ಅದನ್ನು ಸಮರ್ಥಿಸಿಕೊಂಡಿದ್ದ ಅಮೆರಿಕ ಇದು ಕಾನೂನು ಕ್ರಮ ಅಂತ ಹೇಳಿದ್ರೆ, ರಷ್ಯಾ ಈ ಘಟನೆಯನ್ನ ತೀವ್ರವಾಗಿ ಖಂಡಿಸಿ ಇದು ಅಂತಾರಾಷ್ಟ್ರೀಯ ಸಾಗರ ಕಾನೂನಿನ ಉಲ್ಲಂಘನೆ ಅಂತ ಕಿಡಿಕಾರ್ತು. ಅದರ ಬೆನ್ನಲ್ಲೇ ಕೆಲವು ರಷ್ಯಾ ನಾಯಕರಿಂದ ಒಂದು ಭಾರಿ ಮಾತು ಹೊರಬಂದಿದೆ. ಅದೇನಂದ್ರೆ, ರಷ್ಯಾ ಮಿಲಿಟರಿ ಡಾಕ್ಟ್ರೈನ್ ಅಣ್ವಸ್ತ್ರಗಳನ್ನ ಬಳಸೋಕೆ ಅವಕಾಶ ನೀಡುತ್ತೆ ಅನ್ನೋದು. ಈ ಒಂದೇ ಮಾತಿನಿಂದ ಜಗತ್ತಿಗೆ ಭೀತಿ ಶುರುವಾಗಿದೆ. ಒಂದ್ ಕಡೆ ನ್ಯೂಸ್ ಚಾನೆಲ್ ಅವರು ಪುಟಿನ್ ಅಣ್ವಸ್ತ್ರ ಪ್ರತಿಕ್ರಿಯೆಯ ಬಗ್ಗೆ ಎಚ್ಚರ ನೀಡಿದ್ದಾರೆ, ಅಣ್ವಸ್ತ್ರ ಯುದ್ಧದ ತುದಿಗೆ ಜಗತ್ತು ತಲುಪಿದೆ ಅಂತೆಲ್ಲ ಹೆಡ್ಲೈನ್ಸ್ ಕೊಡ್ತಾ ಇದ್ರೆ, ಇನ್ನೊಂದ್ ಕಡೆ ಅಣ್ವಸ್ತ್ರ ಬಳಕೆ ಆದ್ರೆ ಜಗತ್ತಿನ ಕತೆ ಏನು ಅನ್ನೋ ಭಯ ಜನರಲ್ಲಿ. ಆದ್ರೆ ಇದರ ಪೂರ್ಣ ಸತ್ಯ ಏನು? ನಿಜವಾಗ್ಲೂ ಈ ಮಾತನ್ನ ಪುಟಿನ್ ಹೇಳಿದ್ರ? ಬನ್ನಿ ನೋಡೋಣ. ಸ್ನೇಹಿತರೆ, ಈಗ ನೇರವಾಗಿ ಪ್ರಶ್ನೆಗೆ ಬರೋಣ. ಈ ಮಾತನ್ನ ನಿಜವಾಗ್ಲೂ ಪುಟಿನ್ ಅವರೇ ಹೇಳಿದ್ರ? ಅಣ್ವಸ್ತ್ರ ಬಳಸೋ ಮಾತು ನೇರವಾಗಿ ರಷ್ಯಾ ಅಧ್ಯಕ್ಷರ ಬಾಯಿಂದಾನೆ ಬಂತ ಅಂತ ನೋಡೋದಾದ್ರೆ ಇದಕ್ಕೆ ಸ್ಪಷ್ಟ ಉತ್ತರ ಇಲ್ಲ. ಪುಟಿನ್ ಅಣ್ವಸ್ತ್ರ ಬಳಕೆಯ ಬಗ್ಗೆ ಯಾವುದೇ ಕರೆ ನೀಡಿಲ್ಲ. ಹಾಗೆ ಅವರು ಯಾವುದೇ ಯುದ್ಧ ಘೋಷಣೆನೂ ಕೂಡ ಮಾಡಿಲ್ಲ. ಆದ್ರೆ ಈ ನ್ಯೂಕ್ಲಿಯರ್ ಡಾಕ್ಟ್ರೈನ್ ಮಾತು ಎಲ್ಲಿಂದ ಬಂತು ಅಂತ ನೋಡೋದಾದ್ರೆ, ಅದು ಬಂದಿದ್ದು ರಷ್ಯಾದ ಕೆಲವು ಕಠಿಣ ಧೋರಣೆಯ ನಾಯಕರು ಮತ್ತು ಸಂಸದರಿಂದ. ಅವ್ರು ಹೇಳಿದ್ದೇನು ಅಂದ್ರೆ, ನಮ್ಮ ಸೇನಾ ತತ್ವದಲ್ಲಿ ಅಣ್ವಸ್ತ್ರ ಬಳಕೆಗೆ ಅವಕಾಶ ಇದೆ. ಇದನ್ನ ಅಮೆರಿಕ ಎಚ್ಚರಿಕೆ ಅಂತನಾದ್ರೂ ತಿಳಿಬಹುದು ಅಥವಾ ರಾಜಕೀಯ ಸಂದೇಶ ಅಂತನಾದ್ರೂ ತಿಳಿಬಹುದು, ಅದು ಅವ್ರಿಗೆ ಬಿಟ್ಟಿದ್ದು. ಆದ್ರೆ ಇದು ಪುಟಿನ್ ರವರ ನೇರ ಆದೇಶ ಅಲ್ಲ. ಸ್ನೇಹಿತರೆ, ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ, ಈ ರಷ್ಯಾದ ಮಿಲಿಟರಿ ಡಾಕ್ಟ್ರೈನ್ ಅಂದ್ರೆ ಏನು ಅನ್ನೋದು. ಮಿಲಿಟರಿ ಡಾಕ್ಟ್ರೈನ್ ರಷ್ಯಾ ದೇಶದ ಅಧಿಕೃತ ಸೇನಾ ಮಾರ್ಗಸೂಚಿ. ಇದರಲ್ಲಿ ಅಣ್ವಸ್ತ್ರದ ಬಗ್ಗೆ ಏನ್ ಹೇಳಿದೆ ಅಂದ್ರೆ, ಅಣ್ವಸ್ತ್ರ ಒಂದು ಕೊನೆಯ ಆಯ್ಕೆ, ದೇಶದ ಅಸ್ತಿತ್ವಕ್ಕೆ ಒಂದು ವೇಳೆ ಅಪಾಯ ಬಂದ್ರೆ ಮಾತ್ರ ಇದನ್ನ ಬಳಸ್ಬೋದು. ದೇಶದ ಭದ್ರತೆಗೆ ಸಂಬಂಧಿಸಿದಂತೆ ಯುದ್ಧನ ಹೇಗೆ ನಡೆಸಬೇಕು ಅನ್ನೋ ಎಲ್ಲ ಮಾಹಿತಿಗಳು ಇದರಲ್ಲಿವೆ. ಸ್ನೇಹಿತರೆ, ಅಣ್ವಸ್ತ್ರ ಹೇಗೆ ಅಂದ್ರೆ, ಒಂದು ಸಲ ಬಳಸಿದ್ರೆ ಅದು ಇಡೀ ಜಗತ್ತನ್ನೇ ಚೇಂಜ್ ಮಾಡುತ್ತೆ. ಒಂದು ಯುದ್ಧನ ಗೆಲ್ಲೋಕೆ 100 ದಾರಿ ಇದ್ರೆ ಆ 100ನೇ ದಾರಿನೇ ಅಣ್ವಸ್ತ್ರ ಯುದ್ಧ.
ಈ ತೈಲ ಟ್ಯಾಂಕರ್ ವಶಪಡಿಸಿಕೊಂಡ ವಿಷಯ ಒಂದು ರಾಜತಾಂತ್ರಿಕ ಸಂಘರ್ಷ ಅಷ್ಟೇ ವಿನಃ ಅದು ಅಣ್ವಸ್ತ್ರ ಯುದ್ಧಕ್ಕೆ ಕಾರಣ ಆಗುವಂತ ವಿಷಯ ಏನಲ್ಲ. ಹಾಗೂ ಒಂದ್ ವೇಳೆ ಈ ವಿಷಯಕ್ಕೆ ರಷ್ಯಾ ನ್ಯೂಕ್ಲಿಯರ್ ವೆಪನ್ನ ಬಳಸುತ್ತೆ ಅಂದ್ರೆ ಯಾರೋ ಒಬ್ಬ ಸೈಕಲ್ ಕದ್ಕೊಂಡು ಹೋದವನ ಮನೇನ ಪೆಟ್ರೋಲ್ ಹಾಕಿ ಸುಟ್ಟಂಗಾಗುತ್ತೆ. ಇಲ್ಲಿ ರಷ್ಯಾ ತನ್ನ ಶಕ್ತಿ ಪ್ರದರ್ಶನಕ್ಕೆ ಈ ರೀತಿ ಮಾತಾಡಿರ್ಬೋದೇನೋ ಅಷ್ಟೇ. ಹಾಗಾದ್ರೆ ಇಲ್ಲಿ ಅಣ್ವಸ್ತ್ರ ಅನ್ನೋ ಪದನೇ ಯಾಕೆ ಬಳಕೆ ಆಯ್ತು ಅಂತ ನೋಡೋದಾದ್ರೆ, ಇದು 21ನೇ ಶತಮಾನದ ಯುದ್ಧ ಶೈಲಿ ಆಗೋಗಿದೆ. ಒಂದ್ ಕಡೆ ಪಾಕಿಸ್ತಾನನೇ ನ್ಯೂಕ್ಲಿಯರ್ ವೆಪನ್ ಅನ್ನು ಹೆಸರಿಟ್ಕೊಂಡು ಭಾರತನ ಹೆದರ್ಸೋಕೆ ಟ್ರೈ ಮಾಡ್ತಿದೆ ಅಂದ್ರೆ ಅಂತ ವಿಷಯನ ರಷ್ಯಾ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ನಿಜವಾದ ಯುದ್ಧಕ್ಕಿಂತ ಭೀತಿ ಹುಟ್ಟಿಸೋ ಮಾತು ಹೆಚ್ಚು ಪವರ್ಫುಲ್ ಅನ್ನೋ ತರ ಇಲ್ಲಿ ಮಾತಿನ ಮೂಲಕ ಶಕ್ತಿ ತೋರಿಸೋ ಆಟನ ರಷ್ಯಾ ಆಡ್ತಾ ಇದೆ ಅಂತ ಹೇಳ್ಬೋದು. ಆದ್ರೆ ಇದು ನಮ್ಮನ್ನ ಲಘುವಾಗಿ ನೋಡ್ಬೇಡಿ ಅಂತ ರಷ್ಯಾ ಅಮೆರಿಕಾಗೆ ಕೊಟ್ಟ ವಾರ್ನಿಂಗ್ ಅಂತಾನೂ ತಿಳಿಬೋದು. ಸ್ನೇಹಿತರೆ, ಇದಿಷ್ಟು ರಷ್ಯಾದಿಂದ ಕೇಳಿಬಂದ ಅಣ್ವಸ್ತ್ರ ಬಳಕೆಯ ಬಗೆಗಿನ ವಾಸ್ತವ ಮಾಹಿತಿಯಾಗಿದೆ. ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಜೈ ಹಿಂದ್, ಜೈ ಭಾರತ್.